ನಮಸ್ಕಾರ ನಿಮ್ಮೆಲ್ರಿಗೂ. ಸೊ ನಿಮ್ಮ ಮಕ್ಕಳು ಒಂದ್ ವೇಳೆ ಹಾಸ್ಟೆಲ್ನಾಗರ ಅಂದ್ರೆ ಈ ವಿಡಿಯೋ ನೋಡ್ಬೇಕು ನೀವು ಕಂಪಲ್ಸರಿ. ಸೊ ಮಕ್ಕಳ ಜೊತೆ ಯಾವ ರೀತಿ ಆಗ್ಲತ್ತದ ಅಂತ ಹೇಳಿ. ಸೊ ರೀಸೆಂಟ್ಲಿ ಕೋನಮೇಳಕುಂದ ಹೋದಾಗ ಮುರಾರ್ಜಿ ದೇಸಾಯಿ ಸ್ಕೂಲ್ನಾಗ ಸೊ ಈ ರೀತಿ ಆಗ್ಯದ ಅಂತ. ಅವ್ರಿಗೆ ಕರೆಕ್ಟಾಗಿ ಟೀಚರ್ಸ್ ಇಲ್ಲ, ಊಟ ಇಲ್ಲ, ಏನು ಭೀ ಫೆಸಿಲಿಟಿ ಇಲ್ಲ, ಮತ್ತು ಮ್ಯಾಲಿನ ಟೀಚರ್ಸ್ ಟಾರ್ಚರ್ ಭಾಳ ಭಾಳ ಅದ. ನೋಡಿ ಜರ ವಿಡಿಯೋ ನೋಡಿ, ಪೂರಾ ನೋಡ್ರಿ ವಿಡಿಯೋ.
ಸರ್ ಸೈನ್ಸ್ ಸಬ್ಜೆಕ್ಟ್ ಚಂದ ಹೇಳಲ್ರಿ ಅವ್ರಿಗೆ. ಇಂಗ್ಲೀಷ್ ಓದ್ಲಕ್ ಬರಲ್ರಿ, ಏನ್ ಬಿ ಚಂದ ಹೇಳಲ್ರಿ. ಪ್ರಾಕ್ಟಿಕಲ್ ಮಾಡಿ ತೋರ್ಸಲ್ರಿ.
ಹ್ಞೂ
ಲ್ಯಾಬ್ ಅದರಿ ಖರೇದು ಒಂದ್ ದಿನ ಬಿ ತೋರ್ಸಿಲ್ರಿ ನಮ್ಗ್ರಿ.
ಹ್ಞೂ
ಇಂಗ್ಲೀಷ್ ಓದ್ಲಕ್ ಬರಲ್ರಿ. ಅವ್ರ ಕನ್ನಡದಾಗ ಹೇಳ್ತಾರ್ರಿ, ಅದು ನಮ್ಗೆ ಏನ್ ಬಿ ಅಂಡರ್ಸ್ಟ್ಯಾಂಡ್ ಆಗಲ್ರಿ. ಟ್ವೆಂಟಿ ಫೈವ್ ಡೇಟಿಗೆ ರೀ ಹಾಫ್ ಇಯರ್ಲಿ ಎಕ್ಸಾಮ್ ಅವ ರೀ. ಒಂದ್ ಚಾಪ್ಟರ್ ಬಿ ಮುಗ್ದಿಲ್ರಿ.
ಮೂರ್ ಟೀಚರ್ಸ್ ಚೇಂಜ್ ಆದ್ರು.
ಮೂರ್ ಟೀಚರ್ ಚೇಂಜ್ ಆದು ರೀ. ಕನ್ನಡದಾಗ ಅದು ಅದು ಇದು ಅಂತ ಹೇಳ್ತಾರ್ರಿ, ಅದು ಏನ್ ಬಿ ಅರ್ಥ ಆಗಲ್ಲ ಹೊಂಟದ್ರಿ.
ಅವ್ರು ಬರ್ತಾರ, ವಿದ್ಯುತ್ ಮಂಡಲ ಮಾಡ್ಕೊತ ಹೋಯ್ತಾರ. ಆಯ್ತು,
ಹಾ, ಅದೇ ವಿದ್ಯುತ್ ಮಂಡಲ ಒಂದೇ, ಅದು ಒಂದು ಚೇಂಜ್ ಬರ.
ಬೇರೆ ಟೀಚರ್ಸ್ ಹೊಂಟ್ರ ಬೇರೆ ಸ್ಕೂಲ್ ಹೊಂಟಾರ.
ಬೇರೆ ಟೀಚರ್ಸ್ ಬರ್ತಾರೆ. ವಿದ್ಯುತ್ ಮಂಡಲ ಅಂತ, ವಿದ್ಯುತ್ ಮಂಡಲ ಅಂದ್ರೆ ಅದೇ ಖುನ ಇಲ್ಲ ಮಗು, ಮತ್ತೆ ವಿದ್ಯುತ್ ಮಂಡಲ ಮಾಡ್ಕೊತ ಹೋಯ್ತಾರ.
ಬೇರೆ ಸ್ಕೂಲ್ದಿನ ಟೀಚರ್ಸ್ ಹೊಂಟಾರ್ರಿ.
ಇಂಗ್ಲಿಷ್ ಸ್ಕೂಲ್ ಏನೇ ನನಗೆ ಹೇಳ್ತಾರ್ರಿ.
ಕನ್ನಡದಾಗ ಹೇಳ್ತಾರ ಅಣ್ಣ ಹಿಂಗೆ ಸೈನ್ಸ್?
ಸೈನ್ಸ್ ಒಂದೇ ರೀ, ಸೈನ್ಸ್ ಒಂದು ಮತ್ತೆ ಲೈಬ್ರರಿ ಅದ ಖರೆ. ಅದ್ರಾಗ ಏನ್ ಬಿ ಯೂಸ್ ಮಾಡ್ತಾವ್ರಿ, ಏನ್ ಬಿನೇ ಅವ್ರಿಗೆ ಏನ್ ಬಿನೇ ಬರಲ್ರಿ.
ಹ್ಞೂ
ಲೈಬ್ರರಿ ಹಂಗೆ ಅದ. ಈಗ ಬಂದ್ ನಾವ್ ಐದ್ ವರ್ಷ ಆಯ್ತ್ರಿ, ಬಟ್ ಒಂದ್ಸಲ ಬಿ ಅದ್ರಾಗ ಏನ್ ಬಿ ಪ್ರಾಕ್ಟಿಕಲ್ ಮಾಡಿ ನಮಗ್ ತೋರ್ಸಿಲ್ರಿ.
ಬಟ್ ಲೈಬ್ರರಿ ಒಂದಿನ ಬಿ ಕರ್ಕೊಂಡ್ ಹೋಗಿಲ್ರಿ.
ಅಲ್ಲ, ಅಡ್ಗೆ ಮಾಡೋರಿಗೆ ಕೇಳಕ್ ಹೋದ್ರು ಮನ್ಯಾಗ ಬಿ ಹಿಂಗೆ ಅಂತೀರಿ. ಅದು ಮನ್ಯಾಗ ಬಿ ನಿಮ್ಮ ಪೇರೆಂಟ್ಸ್ ಥೋಡ ಹೆಚ್ಚಿಗಾದ್ರು ಹ್ಯಾಂಗ್ ಮಾಡ್ತಾರ, ನಾವ್ ಬಿ ಹಂಗೆ ಮಾಡ್ಬೇಕಾಯ್ತದ, ಥೋಡ ತಿಳ್ಕೊಬೇಕು ಹೆಣ್ಮಗಳು ಇದ್ದೀರ ಅಂತ ಹಿಂಗೆಲ್ಲ ಹೇಳ್ತಾರ್ರಿ ನಮಗ್ರಿ. ಹಾಸ್ಗಟ್ಟಿಂದೆಲ್ಲ ಹಾಕ್ತಾರಿ, ಎಣ್ಣೆ ಬಿ ನಿಟ್ಟಕ್ ಹಾಕಲ್ಲೂರು, ಮಾಡಿದ್ರು ಉಪ್ಪು ಉಪ್ಪು ಮಾಡ್ತಾರಿ, ಮಾಡಿದ್ರು ಬ್ಯಾಳಿ ಮಾಡಿದ್ರು ಗಟ್ಟಿ ಎಮ್ಮಿ ಕೋಣ ಮಾಡ್ತಾರಿ, ಮಾಡಲ್ ಹೋದ್ರು ನೀರ್ ನೀರೇ ಮಾಡ್ತಾರ್ರಿ.
ಏನ್ ಚಂದ ಅನ್ನ ಬ್ಯಾಳಿ ಎಲ್ಲ ಏನ್ ಚಂದ ಮಾಡಲ್ಲ.
ಆಯ್ತ್ರಿ.
ಹೇಳ್ರಿ
ಪಲ್ಯ ಚಂದ ಮಾಡಲ್ಲ ಅಂತ ಹೇಳ್ರಿ.
ಅವ್ರ ರೊಟ್ಟಿರ ಹಿಟ್ಟೆ ಹಿಡಿಯಲ್ರಿ. ಚಪಾತಿ ಹೆಂಗಿಲ್ರಿ, ಏನ್ ಏನ್ ಮಾಡ್ಬಿಡಲ್ರಿ.
ಆಯ್ತ್ರಿ, ಚಪಾತಿ ಚಂದ ಮಾಡ್ತಾರ್ರಿ. ದೋಸೆ ಬಿ ಚಂದಮ್ರಿ, ಎಣ್ಣಿನೇ ಇರಲ್ರಿ.
ಆ ಚಪಾತಿಗ್ ಒಂದ್ ಜರ ಎಣ್ಣೆ ಇರಲ್ರಿ. ಮತ್ ಸರ್ ಟೀಚರ್ಸ್ ಅಂದ್ರೆ ಚಂದ್ ಮಾಡ್ಕೊಡ್ತಾರ್ರಿ. ಅಲ್ಲಿಂದಲ್ಲೇ ನಮಗ್ ಅದು ಹೆಂಗ್ ಇರ್ಲಕ್ರಿ, ಇಷ್ಟು ಮಂದಿಗೆ ಹೆಂಗ್ ಮಾಡ್ಲಕ್ ಆಯ್ತದ ನಮ್ಗೆ ಬೈತಾರಿ. ನಾವ್ ಒಳಗ್ ಹೋಗಿ ನೋಡಕ್ ಹೋದ್ರಿ, ನಡ್ರಿ ನೀವ್ ಮಾಡ್ರಿದೆ ಅಡ್ಗಿ ನಾವ್ ಮಾಡೋರಿದೆ, ನಮಗೆಲ್ಲ ಕುನ ಇರ್ತದ, ನೀವ್ ಏನ್ ಬಿ ಹೇಳಕ್ ಬರ್ಬೇಡ್ರಿ ಅಂತಾರ್ರಿ.
ನೀವು ನೀವು ಬರ್ಬೇಡ್ರಿ, ನಾವ್ ಮಾಡ್ಕೊಡ್ತೇವೆ ಅಂತಾರ್ರಿ. ನಾವ್ ನೀವ್ ಬರ್ಬೇಡ್ರಿ, ನಾವ್ ಮಾಡ್ಕೊಡ್ತೇವೆ ಅಂತಾರ್ರಿ.
ಮತ್ ಅದೇ ನಮಗ್ ತಿನ್ನಿಸ್ತಾರ್ರಿ.
ಅವ್ರ ಟಾರ್ಚರ್ ನೋಡ್ರಿ, ನಮಗ್ ಇರ್ಬೇಕು ಸಾಯ್ಬೇಕು ಅನಸ್ತದ್ರಿ. ಒಂದ್ ಒಂದ್ ಟೈಮಿಗೆ ಸಾಯದ ಅಂತ ಪೊಸಿಷನ್ ಬರ್ತದ್ರಿ ನಮ್ಗೆ.
ಪೊಸಿಷನ್ ಬಟ್ ಆಗಲ್ರಿ.
ಬಟ್ ಸಾಯ್ಲಾಕ್ ಆಗಲ್ರಿ ಸರ್ ನಮಗ್ರಿ.
ನಮ್ಮ ನಮಗ್
ಅವ್ರ ಎಲ್ಲರಿಗೆ ತೆಗ್ದಾಕ್ರಿ ಸರ್, ಅವ್ರ ಬ್ಯಾಡರಿ ನಮಗ್ರಿ.
ಏನ್ರ ಸಾಧನೆ ಮಾಡ್ರಿ.
ಇಲ್ಲಿ ಯಾರ್ ಬಿ ಸೇಫ್ ಇಲ್ರಿ. ಇನ್ನ ಚೇಬಿ ಆಗಿಲ್ರಿ ಸರ್, ಊಟ ಬೆಲೆ ಹಾಕ್ಯಾಕ್ದ್ರಿ, ಈಗ ತಿನ್ಬೇಕ್ ಮತ್ ರಾತ್ರಿ ಹೊಸ ಐತವ್ರಿ. ಐತ್ರಿ. ಇಲ್ಲಿ ಊಟ ಚಂದ ಕೊಡಲ್ಲರಿ, ಇಲ್ಲಿ ಬಿಸಿ ನೀರ್ ಬಿ ಬರ್ಲುರ್ರಿ, ಮತ್ತು ಮ್ಯಾಗೆಲ್ಲ ನೀರೆಲ್ಲ ಸೋರ್ಲತ್ತವ್ರಿ, ಕಿಟಕಿ ಎಲ್ಲ ಹೊಡೆದವ್ರಿ ಸರಿ. ಕಬೂತರೆಲ್ಲ ಎಲ್ಲ ಹೇತಿಕಿಂದೆಲ್ಲ ಹಾಸ್ ಗಟ್ಟಿನ ವಾಸ್ ಬರ್ತದ್ರಿ. ಗರಂ ನೀರ್ ಬರಲ್ಲರಿ ಸರ್, ಯಾನಿಲ್ರಿ. ಇನ್ ಇನ್ಫೆಕ್ಷನ್ ಎಲ್ಲ ಅಲ್ಲತ್ತವ್ರಿ ಮೈಗೆಲ್ಲ ರೀ. ಯಾನ್ ಬಿ ನಿಟ್ಟಕ್ ವ್ಯವಸ್ಥೆ ಇಲ್ರಿ. ರೂಮಿನಾಗೆಲ್ಲ ನೀರೆಲ್ಲ ಜಂಗ್ ಹಿಡ್ಕೊಲತ್ತವ್ರಿ, ಕರೆಂಟ್ ಹಿಡಿಲತ್ತದ್ರಿ, ನಿಟ್ಟಕ್ ಫ್ಯಾನ್ ಇಲ್ರಿ, ಕರೆಂಟ್ ಇಲ್ರಿ, ಯಾನ್ ಬಿ ಇಲ್ರಿ ರೂಮಿನಾಗ್ರಿ ಸರ್.
ಅಂತಾರೆ ನಿಮಗೆ?
ವಾರ್ಡನ್ ಸರ್ ಅವ್ರಿಗೆ ಹೇಳಿದ್ರಿ ಮಾಡ್ತೀನ್ರಿ ಅಮ್ಮ ಅಂತಾರ್ರಿ. ಆಯ್ತ್ರಿ. ಪ್ರಿನ್ಸಿಪಲ್ ಸರ್ ಅವ್ರಿಗೆ ಕೇಳಕ್ ಹೋದ್ರು ವಾರ್ಡನ್ ಹರ ನಂಗೆ ಅವೆಲ್ಲ ಹೇಳ್ಬಾರ್ದು, ನಂಗೆ ವಾರ್ಡನ್ ಹರ ಅಂತ ಹೇಳ್ತಾರ್ರಿ ಸರ್ ಅವ್ರು.
ಹ್ಞೂ ಹ್ಞೂ ಯಾಕೆ ಬರೋದು ಏನಾರ ಆಗಿತ್ತೇನು?
ಹ್ಞೂ ರೀ ಸರ್. ಈಕಿಗ್ರಿ ಸರ್, ಈಕಿಗ್ರಿ ಕಾಲೆಲ್ಲ ಇನ್ಫೆಕ್ಷನ್ ಆಗಿತ್ರಿ ಸರ್. ಈಕಿಗೆ ಯಾರ್ ಬಿ ನೋಡಿಲ್ರಿ ಸರ್. ನಾವ್ ಸ್ವಂತ ಹೋಗಿ ತಕೊಂಬರಸ್ತನ ಈಕಿಗೆ ಯಾರು ನೋಡಿಲ್ರಿ ಸರ್.
ತಕೊಂಡ್ ಮ್ಯಾಗಿಂದ ನಾವ್ ಮ್ಯಾಗ ಇರ್ತೇವ್ರಿ, ಮ್ಯಾಗಿಂದ ಎತ್ಕೊಂಡ್ ಕೆಳಗ್ ತಂದ್ ನಾವ್ ಊಟ ಮಾಡ್ಸಿರಿ. ಅವ್ರ ಪೇರೆಂಟ್ಸಿಗೆ ಫೋನ್ ಹಚ್ಚಿ ನಾವ್ ಕಳ್ಸಿದೇವ್ರಿ ಮನೆಗ್ರಿ. ಆ ಪ್ರಿನ್ಸಿಪಲ್ ಬಿ ನೋಡ್ಲಿಲ್ರಿ, ವಾರ್ಡನ್ ಬಿ ನೋಡ್ಲಿಲ್ರಿ, ಸಿಸ್ಟರ್ ಬಿ ನೋಡ್ಲಿಲ್ರಿ. ಅದು ಪಾಠ ಒಳಗ ಅರ್ಥ ಕಮ್ಮಿ ಇರ್ತದ್ರಿ, ಬೇರೆ ಮಾತೇ ಹೆಚ್ಚಿಗೆ ಇರ್ತಾವ್ರಿ ಸರ್.
ಹ್ಞೂ ಹ್ಞೂ
ಪಾಠ ಕೇಳ್ಬೇಕೇನ ಅವ್ರ ಮಾತಿಂದ ಇದು ಮಾಡ್ಕೊತ ಕೊಡ್ಬೇಕ್ರಿ.
ಹ್ಞೂ
ಮತ್ತೆಲ್ಲ ಸರ್ ಅವ್ರ ಕೆಟ್ಟ ದರ್ಶಿಲಿಂದ ನೋಡ್ತಾರ್ರಿ ಸರ್.
ಹ್ಞೂ
ಪ್ರಿನ್ಸಿಪಲ್ ಸರ್ ಬಿ ಕೆಟ್ಟ ದರ್ಶಿಲಿಂದ ನೋಡಿ ಹಂಗ ಹೆಂಗೋ ರಿಯಾಕ್ಷನ್ ಮಾಡ್ತಾರ್ರಿ ಸರ್ ನಮಗ್ ನೋಡ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದೊಂದ್ ಮಾತಿನ ಬೇರೆ ಬೇರೆನೆ ಅರ್ಥ ಇರ್ತಾವ್ರಿ, ಹಂಗ ಹೆಂಗೋ ಕೆಳಗಿಂದ್ರ ಮ್ಯಾಗಿನ ತನ ನೋಡ್ತಾರ್ರಿ ಹುಡುಗಿಯರಿಗ್ರಿ, ಹಂಗೆಲ್ಲ ಮಾತಾಡ್ತಾರ್ರಿ ಸರ್.
ಹ್ಞೂ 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 ಸರ್ ನೀವು
ನಮಗಿಂತ ಪ್ರಿನ್ಸಿಪಲ್ ಬೇಡ ಅಂತ ಹೇಳಿ.
ಪ್ರಿನ್ಸಿಪಲೇ ಬೇಡ ರೀ, ಇಂಥ ಪ್ರಿನ್ಸಿಪಲೇ ಬೇಡ ರೀ ಸರ್. ಕೆಳಗಿಂದ ಮ್ಯಾಗಿನ ತನ ಎಲ್ಲ ನೋಡ್ತಾರ್ರಿ.
ಹ್ಞೂ
ತಂಗಿದವ್ರಿಗೆಲ್ಲ ಕರಿತಾರ್ರಿ, ಏನೇನ್ ಬಿ ಹತ್ತಾರ್ರಿ, ಏನೇನ್ ಬಿ ಇದು ಮಾಡ್ತಾರ್ರಿ ಸರ್. ಎಲ್ ಬಿ ಟಚ್ ಮಾಡ್ತಾರ್ರಿ ಗರ್ಲ್ಸಿಗ್ರಿ ಎಲ್ಲ ರೀ.
ಹ್ಞೂ ಹ್ಞೂ
ಒಂದ್ ನಾಲ್ಕೈದು ಬ್ಯಾಚ್ ಹಂಗೆ ಆಗ್ಯದ್ರಿ ಸರ್, ಏನ್ ಬಿ ಟಚ್ ಮಾಡ್ಕೊಂಡಾರ್ರಿ, ಹಿಂಗ್ ಏನ್ ಬಿ ಆಗ್ಯದ್ರಿ, ಟೀಚರ್ಸ್ ಏನ್ ಬಿ ಮಾಡ್ಯಾರ್ರಿ.
ಹ್ಞೂ.
ತಂಗಿದವ್ರಿಗೆ ಏನೇನೋ ಹೇಳ್ಯಾರ್ರಿ ಸರ್, ಏನೇನೋ ಮಾಡತ್ತಾರ್ರಿ. ಇಲ್ಲಿ ಯಾರಿಗಂತ ಹೇಳ್ಬೇಕ್ರಿ ಸರ್ ನಾವು? ಯಾರಿಗ ಹೇಳಕ್ ಹೋದ್ರು ಯಾರ್ ನೋಡಿದ್ರೆ ಹಿಂಗ ಹಂಗ ಹೇಳ್ತಾರ್ರಿ ಸರ್ ನಾವು. ಸರ್ ನಮಗ್ ಇಲ್ಲಿ ಕಷ್ಟ ಬಕ್ಕೊಳದರಿ, ಒಬ್ರು ಬಿ ಏನ್ ಬಿ ನಾವ್ ಹೇಳಕ್ ಹೋದ್ರು ಒಬ್ರು ಬಿ ಕೇಳೋರಿಲ್ರಿ. ನಮಗ್ ಏನ್ರ ಮಾಡಿ ನ್ಯಾಯ ಮಾಡಿಸ್ರಿ. ಇಲ್ಲಿ ಹಿಂದಿ ಸರ್ ಅವ್ರು ಬಿ ಚಂದ ಇಲ್ರಿ ಸರ್, ಕೆಳಗಿಂದ ಮ್ಯಾಗಿನ ತನ ಅವ್ರು ಬಿ ನೋಡ್ತಾರ್ರಿ. ಇಲ್ಲಿ ಸರ್ ಅವ್ರು ಚಂದ ಇಲ್ರಿ ಸರ್, ಟೀಚರ್ಸ್ ರೀ. ಕನ್ನಡ ಸರ್ ಅವ್ರು ಬಿ ಹಂಗೇರ ರೀ ಸರ್. ಎಲ್ಲ ಒಬ್ರಿಗೊಬ್ರಿಗೆ ಕರಿತಾರ್ರಿ ಸರ್, ಹುಡುಗಿಯರಿಗೆ ಒಬ್ರಿಗೊಬ್ರಿಗೆ ಕರ್ದಿ ಏನು ಮಾಡ್ತಾರ್ರಿ ಸರ್.